ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಬೇರ್ ಸಿಕ್ಕರೆ ಬಿಡಬೇಡಿ, ಇದು ನಿಮ್ಮ ಬಳಿ ಇದ್ರೆ ಸಾಕು, ಚಮತ್ಕಾರವಾಗುತ್ತೆ. ಜನಾಕರ್ಷಣೆ, ಹಣ ಆಕರ್ಷಣೆಯಾಗಿ ಬಡತನ ದೂರವಾಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಗಣೇಶ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ತುಳಸಿ ಸಸ್ಯವನ್ನ ಹಿಂದೂ ಧರ್ಮದಲ್ಲಿ ಪೂಜ್ಯ ಅಂತ ಪರಿಗಣಿಸಲಾಗಿದೆ. ಪ್ರತಿಯೊಬ್ಬ ಹಿಂದೂಗಳ ಮನೆಯೆದುರು ತುಳಸಿ ಗಿಡ ಇರಲೇಬೇಕು. ಇದು ನಮ್ಮ ಹೆಮ್ಮೆ ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ತುಂಬಾ ಮಹತ್ವ ಹೊಂದಿದೆ. ಯಾರ ಮನೆಯೆದುರು ತುಳಸಿ ಗಿಡ ಇರುತ್ತೋ ಅಂಥವರ ಮನೆಯೊಳಗೆ ಕೆಟ್ಟ ಶಕ್ತಿಗಳು ಪ್ರವೇಶ ಮಾಡೋದಕ್ಕೆ ಹೆದರುತ್ತವೆ ಅಂತ ಹೇಳಲಾಗುತ್ತೆ. ಅಂಥವರ ಮನೆಯಲ್ಲಿ ಹಣಕಾಸಿಗೆ ಎಂದಿಗೂ ತೊಂದರೆ ಆಗೋದಿಲ್ಲ. ತುಳಸಿ ಸಸ್ಯದಲ್ಲಿ ಲಕ್ಷ್ಮೀದೇವಿ ನೆಲೆಸಿದ್ದಾಳೆ ಅನ್ನೋ ನಂಬಿಕೆ ಇದೆ. ತುಳಸಿ ಗಿಡ ಇರೋ ಮನೆಯಲ್ಲಿ ಧನಾತ್ಮಕ ಶಕ್ತಿ ನೆಲೆಸುತ್ತೆ ಅನ್ನೋ ನಂಬಿಕೆಯೂ ಇದೆ. ತಾಯಿ ಲಕ್ಷ್ಮಿ ಹಾಗೂ ಭಗವಾನ್ ವಿಷ್ಣುವಿನ ಅನುಗ್ರಹವು ನಮ್ಮ ಮೇಲೆ ಸದಾಕಾಲ ಉಳಿಯುವಂತೆ ಮಾಡುತ್ತೆ ಈ ತುಳಸಿ ಗಿಡ. ತುಳಸಿ ಗಿಡವು ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯನ್ನ ಕಾಪಾಡುತ್ತೆ. ಶಾಸ್ತ್ರಗಳ ಪ್ರಕಾರ ಸಾಲಿಗ್ರಾಮವು ತುಳಸಿಯ ಬೇರುಗಳಲ್ಲಿ ನೆಲೆಸಿದೆ ಅಂತ ಹೇಳಲಾಗುತ್ತೆ. ತುಳಸಿ ಗಿಡ ಮತ್ತು ಅದರ ಬೇರು ಎರಡಕ್ಕೂ ಇರೋ ವಿಶೇಷ ಮಹತ್ವವನ್ನ ಶಾಸ್ತ್ರದಲ್ಲಿ ಹೇಳಲಾಗಿದೆ. ತುಳಸಿ ಗಿಡದ ಬೇರನ್ನ ಸರಿಯಾದ ರೀತಿಯಲ್ಲಿ ಬಳಸಿದ್ದೇ ಆದಲ್ಲಿ ನಿಮ್ಮ ಅದೃಷ್ಟವೇ ಖುಲಾಯಿಸುತ್ತೆ, ನಿಮ್ಮ ಜೀವನವೇ ಬದಲಾಗುತ್ತೆ. ಅತ್ಯಂತ ಪುರಾತನ ರಹಸ್ಯಗಳನ್ನ ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಹಾಗಾಗಿ ಈ ವಿಡಿಯೋವನ್ನ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಪದೇ ಪದೇ ನೀವು ಕೆಲಸದಲ್ಲಿ ವಿಫಲರಾಗ್ತಾ ಇದ್ರೆ, ಕೆಲಸ ಇನ್ನೇನು ಆಯ್ತು ಅನ್ನುವಷ್ಟರಲ್ಲಿ ಕೆಟ್ಟ ಹೋಗ್ತಾ ಇದ್ರೆ ತುಳಸಿಯ ಬೇರನ್ನ ತಗೊಂಡು ಅದನ್ನ ಗಂಗಾಜಲದಿಂದ ತೊಳಿರಿ. ನಂತರ ಅದನ್ನ ಯಥಾವತ್ತಾಗಿ ಪೂಜಿಸಿ. ಆಮೇಲೆ ಈ ತುಳಸಿಯ ಬೇರನ್ನ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅದನ್ನ ನಿಮ್ಮ ಜೊತೆ ಇಟ್ಕೊಳ್ಳಿ. ಇದರಿಂದ ನಿಮ್ಮ ಎಲ್ಲಾ ಕೆಲಸಗಳು ಯಶಸ್ವಿಯಾಗುತ್ತವೆ, ಅದೃಷ್ಟವೇ ಬದಲಾಗುತ್ತೆ. ಜಾತಕದಲ್ಲಿರೋ ಗ್ರಹದೋಷ ನಿವಾರಣೆಗೆ ತುಳಸಿಯನ್ನ ಪೂಜೆ ಮಾಡಿ. ತುಳಸಿ ಗಿಡದಿಂದ ಸ್ವಲ್ಪ ಬೇರನ್ನ ತೆಗೆದು ನಿಮ್ಮ ಬಳಿ ಇಟ್ಕೊಳ್ಳಿ. ನೀವು ತೆಗೆದ ಆ ತುಳಸಿ ಸಸ್ಯದ ಬೇರುಗಳನ್ನ ಕೆಂಪು ಬಣ್ಣದ ಬಟ್ಟೆ ಅಥವಾ ತಾಯ್ತದಲ್ಲಿ ಹಾಕಿ ಇಡಬೇಕು. ಇದು ನಿಮ್ಮ ಜಾತಕದಲ್ಲಿನ ಗ್ರಹದೋಷವನ್ನ ತೆಗೆದುಹಾಕುತ್ತೆ. ಆರ್ಥಿಕ ಸ್ಥಿತಿಯನ್ನ ಬಲಪಡಿಸೋದಕ್ಕೆ ತುಳಸಿಗೆ ನಿಯಮಿತವಾಗಿ ನೀರನ್ನ ಅರ್ಪಿಸಿ ಮತ್ತು ಸಂಜೆ ತುಳಸಿಯ ಬಳಿ ದೀಪವನ್ನ ಬೆಳಗಿಸಿ.
ಜೊತೆಗೆ ತುಳಸಿ ಬೇರನ್ನ ತಾಯ್ತದಲ್ಲಿ ಹಾಕಿ ಕೊರಳಿಗೆ ಹಾಕ್ಕೊಂಡ್ರೆ ಆರ್ಥಿಕ ಲಾಭ ಸಿಗುತ್ತೆ ಮತ್ತು ಹಣದ ಸಮಸ್ಯೆ ದೂರವಾಗುತ್ತೆ. ಮನೆ ಅಥವಾ ಕಚೇರಿಯಲ್ಲಿ ಧನಾತ್ಮಕ ಶಕ್ತಿಯನ್ನ ಕಾಪಾಡಿಕೊಳ್ಳೋದಕ್ಕೆ ಮತ್ತು ನಕಾರಾತ್ಮಕತೆಯನ್ನ ತೊಡೆದು ಹಾಕೋಕೆ ತುಳಸಿ ಬೇರಿನ ಮಾಲೆಯನ್ನ ಮಾಡಿ ಮತ್ತು ಅದನ್ನ ದೇವರ ಕೋಣೆಯಲ್ಲಿ ಇಡಿ. ಇದು ನಿಮ್ಮ ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕುತ್ತೆ. ಮನಸ್ಸನ್ನ ಶಾಂತಗೊಳಿಸೋಕೆ ಮತ್ತು ಒತ್ತಡವನ್ನ ತೊಡೆದು ಹಾಕೋಕೆ ತುಳಸಿ ಬೇರಿನ ಮಾಲೆಯನ್ನ ಕುತ್ತಿಗೆಗೆ ಧರಿಸಿ. ನೀವು ಅದನ್ನ ಮಾರುಕಟ್ಟೆಯಿಂದಲೂ ಖರೀದಿ ಮಾಡಬಹುದು. ಇದು ಬಹಳ ಪ್ರಯೋಜನಕಾರಿ ಮತ್ತು ನಕಾರಾತ್ಮಕ ಶಕ್ತಿಯನ್ನ ದೂರವಾಗಿಸೋಕೆ ಫಲಕಾರಿಯಾದ ಉಪಾಯವಾಗಿದೆ. ಪರಜೀವಿ ಮರ ಅಂತ ಕರೆಯಲ್ಪಡೋ ಅಬ್ಬು ಸಸ್ಯದ ಪರಿಕಲ್ಪನೆಯು ಹಿಂದೂ ಪುರಾಣ ಮತ್ತು ಜ್ಯೋತಿಷ್ಯದಲ್ಲಿ ಮಹತ್ವದ ಸ್ಥಾನವನ್ನ ಹೊಂದಿದೆ. ಒಂದು ಮರದ ಮೇಲೆ ಬೆಳೆಯೋ ಯಾವುದೇ ಸಸ್ಯವನ್ನ ಅಬ್ಬು ಸಸ್ಯ ಅಂತ ಕರೆಯಲಾಗುತ್ತೆ ಮತ್ತು ಆ ಸಸ್ಯವು ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ವಿಶಿಷ್ಟ ಶಕ್ತಿಯನ್ನ ಹೊಂದಿವೆ ಅಂತ ನಂಬಲಾಗಿದೆ. ಅಬ್ಬು ಸಸ್ಯಕ್ಕೆ ಸಂಬಂಧಿಸಿದ ಅತ್ಯಂತ ಪ್ರಸಿದ್ಧ ನಂಬಿಕೆಗಳಲ್ಲಿ ಒಂದು ವ್ಯಕ್ತಿಯನ್ನ ಅದೃಶ್ಯವನ್ನಾಗಿ ಮಾಡೋ ಸಾಮರ್ಥ್ಯ ಇದಕ್ಕಿದೆ ಅಂತ ಹೇಳಲಾಗುತ್ತೆ. ಶಾಸ್ತ್ರಗಳ ಪ್ರಕಾರ ಒಬ್ಬ ವ್ಯಕ್ತಿಯು ಅಶ್ವಿನಿ ನಕ್ಷತ್ರದ ಸಮಯದಲ್ಲಿ ಬಿಲ್ವಪತ್ರೆ ಮರದ ಅಬ್ಬು ಗಿಡವನ್ನ ಪೂಜಿಸಿದ್ರೆ ಮತ್ತು ಶಿವಾಯ ಅಂತ ಇಪ್ಪತ್ತೈದು ಸಾವಿರ ಬಾರಿ ಜಪವನ್ನ ಮಾಡಿದ್ರೆ ಅವನು ಅದೃಶ್ಯನಾಗ್ತಾನೆ. ಹಾಗೆ ಭರಣಿ ನಕ್ಷತ್ರದಂದು ಸೂಕ್ತ ವಿಧಿವಿಧಾನಗಳನ್ನ ಮಾಡಿ ಹತ್ತಿ ಗಿಡದ ಅಬ್ಬು ಸಸ್ಯವನ್ನ ಧರಿಸಿದ್ರೆ ವ್ಯಕ್ತಿ ಅದೃಶ್ಯನಾಗ್ತಾನೆ ಅಂತ ಹೇಳಲಾಗುತ್ತೆ. ಅಬ್ಬು ಸಸ್ಯವನ್ನ ತಮ್ಮ ಮನೆಯಲ್ಲಿಟ್ಕೊಳ್ಳುವವರಿಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನ ತರುತ್ತೆ ಅಂತ ನಂಬಲಾಗಿದೆ. ಈ ಗಿಡವನ್ನ ಮನೆಯಲ್ಲಿಟ್ಟ ಮಾತ್ರಕ್ಕೆ ಮನೆಯ ಸಂಪತ್ತು ವೃದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಎಕ್ಕದ ಗಿಡದ ಬೇರಿನಿಂದ ಮಾಡಿದ ಗಣೇಶ ಮೂರ್ತಿಯು ಅತ್ಯಂತ ಶುಭ ಅಂತ ಪರಿಗಣಿಸಲಾಗುತ್ತೆ. ಎರಡು ಅಥವಾ ಮೂರು ವರ್ಷಗಳ ಹಳೆಯದಾದ ಎಕ್ಕದ ಸಸ್ಯವನ್ನ ಎಚ್ಚರಿಕೆಯಿಂದ ಬೇರು ಸಹಿತ ಕೀಳ್ಬೇಕು. ನಂತರ ಬಹಳ ನಾಜೂಕಿನಿಂದ ಗಣೇಶನ ವಿಗ್ರಹವನ್ನ ಕೆತ್ತಬೇಕಾಗತ್ತೆ. ಈ ಬೇರ್ನಿಂದ ಮಾಡಿದ ಗಣೇಶನ ಮೂರ್ತಿಯನ್ನ ಶುಭ ಸಮಯದಲ್ಲಿ ದೇವರ ಪೀಠದಲ್ಲಿ ಸ್ಥಾಪಿಸಿ ಪೂಜೆ ಮಾಡಬೇಕು. ಆಗ ಜೀವನದಲ್ಲಿ ತ್ರಿಸುಖ ಅಥವಾ ಜೀವನದ ಎಲ್ಲಾ ಸಂತೋಷಗಳು ಲಭ್ಯವಾಗುತ್ತವೆ ಅಂತ ಹೇಳಲಾಗುತ್ತೆ. ಈ ಗಣೇಶನ ಮೂರ್ತಿಗೆ ಕೆಂಪು ಬಟ್ಟೆಯನ್ನ ಹಾಕಿ ಕೆಂಪು ಹೂವು, ಕೆಂಪು ಶ್ರೀಗಂಧದ ಲೇಪನ ಮತ್ತು ಕೆಂಪು ರತ್ನಗಳನ್ನ ಅರ್ಪಿಸಬೇಕು. ಬೆಲ್ಲದಿಂದ ಮಾಡಿದ ಲಡ್ಡುಗಳನ್ನ ನೈವೇದ್ಯಕ್ಕೆ ಇಡಬೇಕು. ನಂತರ ಗಣೇಶನಿಗೆ ಹೇಳೋ ಓಂ ವಕ್ರತುಂಡಾಯ ಅಹಂ ಮಂತ್ರವನ್ನ ಪಠಿಸಬೇಕು. ಈ ರೀತಿಯಾಗಿ ಗಣೇಶನನ್ನ ಆರಾಧಿಸೋದ್ರಿಂದ ಗಣೇಶನು ಜೀವನದಲ್ಲಿ ಸಂತೋಷವನ್ನ ನೀಡ್ತಾನೆ. ರವಿ ಪುಷ್ಯ ನಕ್ಷತ್ರಕ್ಕೆ ಸೇರಿದ ದಿನದಂದು ಎಕ್ಕದ ಗಿಡದ ಬೇರನ್ನ ಪವಿತ್ರವಾದ ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಬೇಕು. ನಂತರ ಅದನ್ನ ಮನೆಯೊಳಗೆ ಒಂದು ಸ್ವಚ್ಛ ಹಾಗೂ ಸುರಕ್ಷಿತವಾದ ಸ್ಥಳದಲ್ಲಿ ಇಡಬೇಕು.
ಈ ಕ್ರಮವನ್ನ ಅನುಸರಿಸಿದ್ರೆ ಮನೆಯ ಸದಸ್ಯರ ನಡುವೆ ಹೊಂದಾಣಿಕೆ, ಸಂತೋಷ, ಶಾಂತಿ ಹಾಗೂ ಸಮೃದ್ಧಿಯು ನೆಲೆಸುತ್ತೆ ಅಂತ ಹೇಳಲಾಗುತ್ತೆ. ಬಿಳಿ ಎಕ್ಕದ ಗಿಡದ ಬೇರನ್ನ ರುಬ್ಕೊಂಡು ಪೇಸ್ಟ್ ತಯಾರಿಸ್ಕೊಳ್ಳಿ. ನಂತರ ಆ ಪೇಸ್ಟನ್ನ ತಿಲಕದ ರೂಪದಲ್ಲಿ ನಿತ್ಯವೂ ಹಚ್ಕೊಳ್ಳಿ. ಇದರಿಂದ ಜನ ಆಕರ್ಷಣೆಯಾಗುತ್ತೆ. ಬೆಂಕಿಯ ಕುಂಡದಲ್ಲಿ ಒಂದು ಸಣ್ಣ ಶಂಖ ಮತ್ತು ಬಿಳಿ ಎಕ್ಕದ ಬೇರನ್ನ ಹಾಕಿ ನಂತರ ಆ ಭಸ್ಮವನ್ನ ಸಂಗ್ರಹಿಸಿ. ಸಂಗ್ರಹಿಸಿಕೊಂಡ ಭಸ್ಮವನ್ನ ನಿತ್ಯವೂ ತಿಲಕದ ರೂಪದಲ್ಲಿ ಧರಿಸಿ. ಇದರಿಂದ ಕೆಟ್ಟ ಅದೃಷ್ಟ ಹಾಗೂ ಕೆಟ್ಟ ಶಕ್ತಿ ಯಾವುದು ನಿಮ್ಮ ಬಳಿ ಸುಳಿಯೋದಿಲ್ಲ, ಎಲ್ಲವೂ ದೂರ ಸರಿಯುತ್ತೆ. ಮಕ್ಕಳನ್ನ ದುಷ್ಟಶಕ್ತಿಗಳ ದೃಷ್ಟಿಯಿಂದ ಪಾರ್ ಮಾಡ್ಕೊಳ್ಳೋದಕ್ಕೆ ಬಿಳಿಯಕ್ಕ ವಿಶೇಷವಾದ ಸಹಾಯ ಮಾಡುತ್ತೆ. ಒಂದು ಬಟ್ಟೆಯ ಚೀಲದಲ್ಲಿ ಬಿಳಿ ಎಕ್ಕ ಸಸ್ಯದ ಬೇರು, ಬೆಳ್ಳುಳ್ಳಿ, ಬಿಳಿ ಹರಳು ಮತ್ತು ನವಿಲುಗರಿಯನ್ನ ಇಡಬೇಕು. ನಂತರ ಆ ಚೀಲವನ್ನ ಸೂಕ್ತ ಜಾಗದಲ್ಲಿ ಇಡಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರೋ ಮಕ್ಕಳು ಯಾವುದೇ ಕೆಟ್ಟ ಶಕ್ತಿಯ ಕಣ್ಣುಗಳಿಗೆ ಗುರಿಯಾಗೋದಿಲ್ಲ, ದುಸ್ವಪ್ನಗಳಿಗೆ ಅಥವಾ ಅನಗತ್ಯವಾಗಿ ಹೆದರೋದಿಲ್ಲ. ಪ್ರಯಾಣದ ಸಮಯದಲ್ಲಿ ನೀವು ಬಿಳಿ ಎಕ್ಕದ ಬೇರನ್ನ ನಿಮ್ಮ ಬಳಿ ಇಟ್ಕೊಂಡ್ರೆ ಅಪಘಾತದ ಭಯ ಇರೋದಿಲ್ಲ, ಪ್ರಯಾಣವು ಸುಖಕರವಾಗಿರುತ್ತೆ. ಪ್ರಯಾಣದ ಸಂದರ್ಭದಲ್ಲಿ ಅಪಘಾತದ ಭಯದಿಂದ ಮುಕ್ತಿ ಹೊಂದೋದಕ್ಕೆ ನೀವು ಓಂ ನಮೋ ಅಗ್ನಿರೂಪಾಯ ಹ್ರೀಂ ನಮಃ ಅಂತ ಜಪಿಸ್ಬೇಕು.